ಹಾಯ್ ಫ್ರೆಂಡ್ಸ್, ಎಲ್ರಿಗೂ ನಮಸ್ಕಾರ. Welcome to V Studio. ನಮ್ಮ ರಕ್ಷಿತಾ ಶೆಟ್ಟಿನ ಬಿಗ್ ಬಾಸ್ ಮನೆಯಲ್ಲಿ ಕೆಣಕಿ ಯಾರಾದರೂ ಇರೋದಕ್ಕಾಗುತ್ತಾ? ಅವ್ರು ಸೈಲೆಂಟ್ ಆಗಬೇಕು, ಅಲ್ಲಿವರೆಗೂ ಅವಳಿಗೆ ಬಿಡೋದಿಲ್ಲ ಅಂತಲೇ ಹೇಳ್ಬೋದು. ಆ್ಯಂಡ್ ರಕ್ಷಿತಾ ಶೆಟ್ಟಿ ಅವ್ರನ್ನ ಬಿಗ್ ಬಾಸ್ ಮನೆಯಲ್ಲಿ ತುಂಬ ಜನ ಲೈಕ್ ಟಾರ್ಗೆಟ್ ಮಾಡ್ತಿದ್ದಾರೆ ಅನ್ನೋದು ತುಂಬ ಎವಿಡೆಂಟ್ ಆಗಿ ಗೊತ್ತಾಗ್ತಿದೆ. ಅದರಲ್ಲಿ ಧ್ರುವಂತ್ ಅವರಾಗಿರ್ಬೋದು, ಅಶ್ವಿನಿ ಗೌಡ ಅವರಾಗಿರ್ಬೋದು, ಅಥವಾ ಸ್ಪಂದನ ಅವರಾಗಿರ್ಬೋದು, ಕಾವ್ಯ ಅವರಾಗಿರ್ಬೋದು, ತುಂಬ ಎವಿಡೆಂಟ್ ಆಗಿ ಗೊತ್ತಾಗ್ತಿದೆ ಇವರು ಅವಳನ್ನ ಟಾರ್ಗೆಟ್ ಮಾಡ್ತಿದ್ದಾರೆ ಅಂತ ಹೇಳಿ. ಆ್ಯಂಡ್ ಅಶ್ವಿನಿ ಗೌಡ ಅವರು ಅಂತ ಬಂದಾಗ ಲೈಕ್ ವೀಕೆಂಡ್ಸಲ್ಲಿ ಅವಳ ಬಗ್ಗೆ ತುಂಬ ಚೆನ್ನಾಗಿ ಮಾತಾಡ್ತಾರೆ. ಅವಳಿಂದನೇ ನಾನು ಚೇಂಜ್ ಆಗಿದ್ದೀನಿ, ಅವಳೇ ನನಗೆ ಲ್ಯಾಡರು ಅಂತೆಲ್ಲ ಹೇಳಿ ಲ್ಯಾಡರ್ನೆಲ್ಲ ಕೊಡ್ತಾರೆ ರಕ್ಷಿತಾ ಶೆಟ್ಟಿ ಅವ್ರಿಗೆ. ಬಟ್ ಹಿಂದೆಗಡೆ ಕುತ್ಕೊಂಡು ಅವಳಿಗೆ ಬ್ಯಾಕ್ ಸ್ಟಾಬಿಂಗ್ ಮಾಡ್ತಾರೆ ಅಂತ ಹೇಳ್ಬೋದು. ಧ್ರುವಂತ್ ಅವರು ರಕ್ಷಿತಾ ಶೆಟ್ಟಿ ಬಗ್ಗೆ ಏನೇ ಹೇಳಿದ್ರು ಸಹ ಒಂದು ಆಪೋಸಿಟ್ ಆಗಿ ಕೂಡ ಅವರು ಮಾತಾಡ್ತಿಲ್ಲ. ಲೈಕ್ ಧ್ರುವಂತ್ ಅವ್ರ ಹತ್ರ ಹೋಗಿ ರಕ್ಷಿತಾ ಶೆಟ್ಟಿ ಹೀಗಲ್ಲ, ಅವಳು ಹಾಗೆ ಹೀಗೆ ಅಂತ ಹೇಳಿ ಒಂದನ್ನು ಸಹ ಮಾತಾಡ್ತಿಲ್ಲ. ಅದ್ರ ಬದಲು ಅದಕ್ಕೆ ತಲೆ ಆಡಿಸ್ಕೊಂಡು ಹೌದು ನೀವು ಹೇಳ್ತಿರೋದು ನಿಜ, ನನಗೂ ಕೂಡ ಹಾಗೆ ಅನ್ನಿಸ್ತಿದೆ ಅಂತ ಹೇಳಿ ಅದನ್ನು ಅಕ್ಸೆಪ್ಟ್ ಮಾಡ್ಕೋತಿದ್ದಾರೆ. ಧ್ರುವಂತ್ ಹೇಳೋದ್ನೆಲ್ಲ ಇವರು ಅಕ್ಸೆಪ್ಟ್ ಮಾಡ್ಕೋತಿದ್ದಾರೆ. ಅಕ್ಸೆಪ್ಟ್ ಮಾಡಿಕೊಂಡು ರಕ್ಷಿತಾ ಶೆಟ್ಟಿಗೆ ಸ್ಯಾಡಿಸ್ಟ್ ಅನ್ನುವಂತಹ ಪದ ಬಳಕೆಗಳು ಎಲ್ಲವನ್ನು ಸಹ ಮಾಡ್ತಿದ್ದಾರೆ ಅಶ್ವಿನಿ ಗೌಡ ಅವರು. ಆ್ಯಂಡ್ ಧ್ರುವಂತ್ ಅವರು ಸಹ ತುಂಬ ಚೀಪ್ ಹ್ಯೂಮನ್ ಸೈಕಾಲಜಿ ಅವಳದು ಅಂತೆಲ್ಲ ಹೇಳ್ತಿದ್ದಾರೆ. ಸೊ ಈ ರೀತಿ ಟಾರ್ಗೆಟ್ ಮಾಡ್ತಿರೋರು, ಹಿಂದೆಗಡೆ ಕುತ್ಕೊಂಡು ಮಾತಾಡೋರು ತುಂಬ ಜನ ಇದ್ದಾರೆ ಅಂತಲೇ ಹೇಳ್ಬೋದು. ಬಟ್ ನಮ್ಮ ರಕ್ಷಿತಾ ಶೆಟ್ಟಿ ಹಾಗಲ್ಲ ಗುರು, ಏನೇ ಆದ್ರೂ ಸ್ಟ್ರೈಟ್ ಫಾರ್ವರ್ಡ್ ಆಗಿ ಅವರ ಫೇಸ್ ಟು ಫೇಸ್ ಹೇಳ್ತಾಳೆ, ಮುಕ್ಕು ಹೊಡ್ದಂಗೆ ಹೇಳ್ತಾಳೆ, ನೀವು ಹಿಂಗೆ ನಾವು ಹಾಗೆ ಅಂತ ಹೇಳಿ ಮುಕ್ಕು ಹೊಡೆದಂಗೆ ಹೇಳ್ತಾಳೆ. ಲೈಕ್ ಈ ನಾಲ್ಕು ಜನ ಏನು ರಕ್ಷಿತಾ ಶೆಟ್ಟಿನ ಟಾರ್ಗೆಟ್ ಮಾಡ್ತಿದ್ರು, ಇವ್ರ ಜೊತೆ ಇನ್ನೊಂದು ಕಂಟೆಸ್ಟೆಂಟ್ ಆ್ಯಡ್ ಆಗಿದ್ದಾರೆ ಅಂತ ಹೇಳ್ಬೋದು. ಎಸ್, ಅದು ನಮ್ಮ ವೈಲ್ಡ್ ಕಾರ್ಡ್ ಎಂಟ್ರಿ ಆಗಿರುವಂತಹ ಚೈತ್ರ ಕುಂದಾಪುರ ಅವರು. ಅವ್ರು ಬಿಗ್ ಬಾಸ್ ಮನೆಯಲ್ಲಿ ಎಷ್ಟು ದಿವಸ ಇರ್ತಾರೋ ಇರಲ್ವೋ ಗೊತ್ತಿಲ್ಲ, ಅಥವಾ ನಿಜವಾಗ್ಲೂ ವೈಲ್ಡ್ ಕಾರ್ಡ್ ಕಂಟೆಸ್ಟೆಂಟ್ ಆಗಿ ಬಂದಿದ್ದಾರೋ ಇಲ್ವೋ ಗೊತ್ತಿಲ್ಲ, ಅಥವಾ ಜಸ್ಟ್ ಬೇರೆ ಕಂಟೆಸ್ಟೆಂಟ್ಗಳಿಗೆ ಸ್ವಲ್ಪ ಹಾರ್ಶ್ನೆಸ್ ಅನ್ನೋದು ಬರಲಿ, ಒಂದು ಸ್ವಲ್ಪ ಸ್ವಾಭಿಮಾನ ಅನ್ನೋದು ಬರಲಿ, ಆಟ ಚೆನ್ನಾಗಿ ಆಡಬೇಕು ಅನ್ನುವಂಥ ಒಂದು ಕಿಚ್ಚಿಟ್ಕೊಡ್ಲಿ ಅಂತ ಹೇಳಿ ರಜತ್ ಅವ್ರನ್ನ ಮತ್ತು ಚೈತ್ರ ಕುಂದಾಪುರ ಅವ್ರನ್ನ ಈ ಸತಿ ಕಂಟೆಸ್ಟೆಂಟ್ ಅಂತ ಹೇಳಿ ಬಿಟ್ಟಿದ್ದಾರೋ ಏನೋ ಗೊತ್ತಿಲ್ಲ. ಬಟ್ ಕಂಟೆಸ್ಟೆಂಟ್ ಅಂತ ಹೇಳ್ತಿದ್ದಾರೆ, ಕಂಟೆಸ್ಟೆಂಟ್ ಅಂತ ಹೇಳ್ತಿದ್ದಾರೆ. ಆ್ಯಂಡ್ ಈ ವಾರ ಚೈತ್ರ ಕುಂದಾಪುರ ಅವರು ತುಂಬ ಚೆನ್ನಾಗಿ ಆಟನ ಆಡಿದ್ರು. ಆಟನ ಆಡ್ಬಿಟ್ಟು ಅವರು ಕ್ಯಾಪ್ಟನ್ ಸಹ ಆಗಿರ್ತಾರೆ. ಕ್ಯಾಪ್ಟನ್ ಆದಮೇಲೆ ಚೈತ್ರ ಕುಂದಾಪುರ ಅವರು ರಕ್ಷಿತಾ ಶೆಟ್ಟಿ ಅವ್ರನ್ನ ತುಂಬ ಟಾರ್ಗೆಟ್ ಮಾಡ್ತಿದ್ದಾರೆ ಅಂತ ನನಗೂ ಸಹ ಅನಿಸ್ತಿದೆ. ಯಾಕೆ ಅಂತಂದರೆ ಲೈಕ್ ಮೊನ್ನೆ ಕಿಚನಲ್ಲಿ ಒಂದು ಕಾನ್ವರ್ಸೇಷನ್ ನಡೆಯುತ್ತೆ. ಕಿಚನಲ್ಲಿ ಕಾನ್ವರ್ಸೇಷನ್ ನಡಿಬೇಕಾದ್ರೆ ರಕ್ಷಿತಾ ಶೆಟ್ಟಿ ಅವ್ರನ್ನ ಮಾತನ್ನ ತಗೊಳ್ಳೋದಕ್ಕೆ ಚೈತ್ರ ಕುಂದಾಪುರ ಅವರು ರೆಡಿನೇ ಇರೋದಿಲ್ಲ. ಲೈಕ್ ಅವಳು ಚಿಕ್ಕ ಹುಡುಗಿ ಚಿಕ್ಕ ಹುಡುಗಿ ಅಂತ ಎಲ್ಲರೂ ಏನು ಹೇಳ್ತಾರೆ, ಅದೇ ರೀತಿ ಇವಳು ಸಹ ಚಿಕ್ಕ ಹುಡುಗಿ ಅಂತ ಟ್ರೀಟ್ ಮಾಡಿಕೊಂಡು ರಕ್ಷಿತಾ ಶೆಟ್ಟಿ ಅವ್ರನ್ನ, ಇವರು ರಕ್ಷಿತಾ ಶೆಟ್ಟಿ ಅವರ ಮಾತನ್ನ ತಗೊಳ್ಳೋದಕ್ಕೆ ರೆಡಿ ಇರೋದಿಲ್ಲ. ಆ್ಯಂಡ್ ಈ ಒಂದು ಕ್ಲಿಪ್ನ ನಾನು ಲೈವಲ್ಲಿ ನೋಡಿದ್ದೆ ಅಷ್ಟೇ, ತುಂಬ ಡೀಪಾಗಿ ನೋಡೋಕೆ ಹೋಗಿಲ್ಲ. ಆ್ಯಂಡ್ ಇನ್ನು ನಾಮಿನೇಷನ್ ಅಂತ ಬಂದಾಗ ನಾಮಿನೇಷನಲ್ಲೂ ಸಹ ರಕ್ಷಿತಾ ಶೆಟ್ಟಿ ಅವ್ರಿಗೆ ನಾಮಿನೇಷನ್ ಮಾಡುವಂಥ ಅಧಿಕಾರನ ಕೊಡೋದಿಲ್ಲ. ನಾಮಿನೇಷನ್ಸಲ್ಲಿ ಕೆಲವೊಂದು ಬಾರಿ ರಕ್ಷಿತಾ ಶೆಟ್ಟಿ ಅವರು ಎಡವಿರೋದು ಉಂಟು, ಲೈಕ್ ಪ್ರಾಪರ್ ರೀಸನ್ಸ್ಗಳನ್ನು ಕೊಡದೆ ಎಡವಿರೋದು ಉಂಟು. ಬಟ್ ಪ್ರಾಪರ್ ರೀಸನ್ಸ್ ಅಂತ ಬಂದಾಗ ಲೈಕ್ ಅವಳಿಗೆ ಏನು ಅನಿಸುತ್ತೋ ಅದೇ ಪ್ರಾಪರ್ ಅವಳಿಗೆ. ಆ ರೀಸನ್ಸನ್ನು ತುಂಬ ಡೈರೆಕ್ಟಾಗಿ ಕರೆಕ್ಟಾಗಿನೇ ಹೇಳ್ತಾಳೆ. ಬೇರೆಯವರ ಪರ್ಸೆಪ್ಷನ್ಗೆ ತಕ್ಕ ಹಾಗೆ ಇವಳು ಆಟನ ಆಡೋದಿಲ್ಲ. ಇವಳ ಪರ್ಸೆಪ್ಷನಲ್ಲಿ ಏನು ಅನಿಸಿರುತ್ತೋ ಅದನ್ನು ಕರೆಕ್ಟಾಗಿ ಹೇಳ್ತಾಳೆ. ಆ್ಯಂಡ್ ಅದನ್ನೇ ನಾಮಿನೇಷನಲ್ಲೂ ಸಹ ಮಾಡೋದು ರಕ್ಷಿತಾ ಶೆಟ್ಟಿ. ಬೇರೆ ಯಾರೋ ಏನೋ ಹೇಳಿದ್ರು ಅಂತ ಹೇಳಿ ಇವಳ ಡಿಸಿಷನ್ನ ಇವಳು ಚೇಂಜ್ ಮಾಡ್ಕೊಂಡು ಆಟನ ಆಡೋದಿಲ್ಲ.
ಇವಳಿಗೆ ಆನ್ ಸ್ಪಾಟ್ ಏನು ಅನ್ಸುತ್ತೋ ಅದನ್ನು ಕರೆಕ್ಟಾಗಿ ಹೇಳ್ತಾಳೆ ರಕ್ಷಿತಾ ಶೆಟ್ಟಿ. ಸೊ ಈ ರೀತಿ ನಾಮಿನೇಷನ್ಸಲ್ಲಿ ಕರೆಕ್ಟ್ ರೀಸನ್ಸನ್ನು ಕೊಟ್ಟಿಲ್ಲ ಅಂತ ಹೇಳಿ ಅವ್ರಿಗೆ ನಾಮಿನೇಷನ್ ಮಾಡುವಂತಹ ಅಧಿಕಾರನೇ ಕೊಡೋದಿಲ್ಲ. ಆ್ಯಂಡ್ ನಾಮಿನೇಷನ್ಸ್ಗೆ ಅಂತ ಬಂದಾಗೂ ಸಹ ಎಷ್ಟೋ ಜನ ಕಂಟೆಸ್ಟೆಂಟ್ಗಳು ರಕ್ಷಿತಾ ಅವರ ಹೆಸರನ್ನು ತಗೋತಾರೆ. ರಕ್ಷಿತಾ ಶೆಟ್ಟಿ ಅವರು ಇಷ್ಟು ಚೆನ್ನಾಗಿ ಬಿಗ್ ಬಾಸ್ ಮನೆಯಲ್ಲಿ ಕಂಟೆಸ್ಟೆಂಟ್ ಆಗಿ ಸ್ಟ್ರಾಂಗ್ ಆಗಿ ಉಳ್ಕೋತಾರೆ ಅಂತ ಹೇಳಿ ಯಾರೂ ಸಹ ಅನ್ಕೊಂಡಿರ್ಲಿಲ್ಲ ಅಂತ ಅನ್ಸುತ್ತೆ. ಅದಕ್ಕೆ ಎಲ್ರಿಗೂ ಸಹ ಹೊಟ್ಟೆನಲ್ಲಿ ಹೊಟ್ಟೆ ಉರಿ ಹೊಟ್ಟೆ ಉರಿ ಪಟ್ಕೊಂಡು ಸಾಯ್ತಾ ಇದ್ದಾರೆ ಒಂದಷ್ಟು ಜನ ಕಂಟೆಸ್ಟೆಂಟ್ ಅಂತಲೇ ಹೇಳ್ಬೋದು ರಕ್ಷಿತಾ ಶೆಟ್ಟಿ ಅವ್ರನ್ನ ನೋಡಿ. ಅಷ್ಟು ಚೆನ್ನಾಗಿ ಆಟ ಆಡ್ತಿದ್ದಾಳೆ ರಕ್ಷಿತಾ ಶೆಟ್ಟಿ. ಸೊ ಅದಕ್ಕೋಸ್ಕರನೇ ಫಸ್ಟ್ ಇವಳನ್ನ ನಾಮಿನೇಟ್ ಮಾಡಿ ಬಿಗ್ ಬಾಸ್ ಮನೆಯಿಂದ ಹೊರಗಡೆ ಕಳ್ಸೋಣ ಕಳ್ಸೋಣ ಅಂತ ಹೇಳಿ ಪ್ಲ್ಯಾನ್ ಮಾಡಿಕೊಂಡು ಬೇಡದೇ ಇರುವಂತಹ ರೀಸನ್ಸ್ಗಳನ್ನೆಲ್ಲ ಹೇಳ್ತಿರ್ತಾರೆ. ಆ್ಯಂಡ್ ಕೊಟ್ಟಿರುವಂತಹ ರೀಸನ್ಸ್ಗಳನ್ನೇ ಪದೇ ಪದೇ ಕೊಟ್ಟು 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 ಅವಳನ್ನ ನಾಮಿನೇಟ್ ಮಾಡ್ತಾನೆ ಇರ್ತಾರೆ. ಲೈಕ್ ರಿಪೀಟೆಡ್ ರೀಸನ್ಸ್ಗಳನ್ನ ಕೊಟ್ಟು ರಕ್ಷಿತಾ ಶೆಟ್ಟಿ ಅವ್ರನ್ನ ನಾಮಿನೇಟ್ ಮಾಡ್ತಿದ್ದಾರೆ. ಆ್ಯಂಡ್ ಕಂಟೆಸ್ಟೆಂಟ್ಗಳಿಗೆ ಗೊತ್ತಿಲ್ಲ, ಜಾಸ್ತಿ ಬಾರಿ ಯಾರು ನಾಮಿನೇಟ್ ಆಗಿರ್ತಾರೋ ಬಿಗ್ ಬಾಸ್ ಮನೆಯಲ್ಲಿ ಅವರೇ ಫಿನಾಲೆಗೆ ಹೋಗೋದು, ಫಿನಾಲೆಗೆ ಹೋಗೋಕ್ಕೆ ಚಾನ್ಸ್ ಇರೋದು ಅವ್ರಿಗೆ ಅಂತ ಹೇಳಿ ಸಾಕಷ್ಟು ಜನ ಕಂಟೆಸ್ಟೆಂಟ್ಗಳಿಗೆ ಗೊತ್ತಿಲ್ಲ. ಆ್ಯಂಡ್ ಅವರಿಂದನೇ ಕಂಟೆಂಟ್ ಸಿಗ್ತಿರುತ್ತೆ. ಲೈಕ್ ಯಾರು ಇರಿಟೇಟ್ ಮಾಡ್ತಿರ್ತಾರೆ, ಯಾರು ಫನ್ ಮಾಡ್ತಿರ್ತಾರೆ, ಆ್ಯಂಡ್ ಯಾರು ತುಂಬ ಚೆನ್ನಾಗಿ ಟಾಸ್ಕ್ಗಳನ್ನ ಆಡ್ತಿರ್ತಾರೆ, ಅಥವಾ ಯಾರು ಬಿಗ್ ಬಾಸ್ ಮನೆಯಲ್ಲಿ ತುಂಬ ಲೈವ್ಲಿ ಆಗಿರ್ತಾರೆ ಅಂಥವರೇ ಬಿಗ್ ಬಾಸ್ ಮನೆಯಲ್ಲಿ ಫೈನಲ್ಸ್ಗೆ ಹೋಗೋದಕ್ಕೆ ಸಾಧ್ಯ ಅನ್ನೋದು ಗೊತ್ತಿಲ್ಲ ಅಂತ ಅನಿಸುತ್ತೆ. ಸೊ ರಕ್ಷಿತಾ ಶೆಟ್ಟಿ ಅವ್ರು ಲೈವ್ಲಿ ಆಗಿರೋದನ್ನ ನೋಡಿನೇ ತಡ್ಕೊಳಕ್ಕಾಗ್ತಿಲ್ಲ ಎಷ್ಟೋ ಜನಗಳಿಗೆ. ಆ್ಯಂಡ್ ಇನ್ನು ನಿನ್ನೆ ಒಂದು ಲೈವ್ ಕಾನ್ವರ್ಸೇಷನ್ನು ವೈರಲ್ ಆಗಿರುತ್ತೆ. ವೈರಲ್ ಆದಾಗ ಸ್ಪಂದನ ಅವರಾಗಿರ್ಬೋದು ಅಥವಾ ಕಾವ್ಯ ಅವರಾಗಿರ್ಬೋದು ರಕ್ಷಿತಾ ಶೆಟ್ಟಿ ಬಗ್ಗೆ ಮಾತಾಡ್ತಿರ್ತಾರೆ ಆ್ಯಂಡ್ ಅವರ ಫ್ಯಾನ್ಸ್ ಬಗ್ಗೆನೂ ಕೂಡ ಮಾತಾಡ್ತಿರ್ತಾರೆ. ಇದ್ರ ಬಗ್ಗೆ ನಾನೊಂದು ಸಪ್ರೇಟ್ ವೀಡಿಯೋ ಮಾಡಿ ಅಪ್ಲೋಡ್ ಮಾಡಿದ್ದೀನಿ, ಬೇಕಾದ್ರೆ ನೀವು ನೋಡ್ಕೋಬೋದು. ಎಷ್ಟು ಚೀಪಾಗಿ ಮಾತಾಡಿದ್ದಾರೆ ಅಂದರೆ, ರಕ್ಷಿತಾ ಶೆಟ್ಟಿ ಯಾವಾಗಲೂ ಹೇಳ್ತಿರ್ತಾರಲ್ಲ, ಲೈಕ್ ನನ್ನ ಜನ ನನ್ನ ಸೇವ್ ಮಾಡ್ತಾರೆ, ನನ್ನ ಜನ ನನ್ನ ಸೇವ್ ಮಾಡ್ತಾರೆ ಅಂತ ಹೇಳಿ, ಈ ಒಂದು ಸ್ಟೇಟ್ಮೆಂಟ್ ಬಗ್ಗೆ ಅವರಿಬ್ಬರು ಹೀಯಾಳ್ಸ್ಕೊಂಡು ಮಾತಾಡಿದ್ದಾರೆ. ಸೊ ಅದು ಎಷ್ಟರ ಮಟ್ಟಕ್ಕೆ ಸರಿನೋ ತಪ್ಪು ಅನ್ನೋದು ನನಗಂತೂ ಗೊತ್ತಿಲ್ಲ. ಆ್ಯಂಡ್ ರಕ್ಷಿತಾ ಶೆಟ್ಟಿ ನನ್ನ ಜನ ನನ್ನ ಉಳ್ಸ್ಕೋತಾಳೆ ಅಂತ ಹೇಳೋದ್ರಲ್ಲಿ ಏನು ತಪ್ಪಿದೆ ಗುರು? ತಪ್ಪಿಲ್ಲ ಅಂತಲೇ ಹೇಳ್ಬೋದು. If in case ಏನಾದರೂ ಈ ಒಂದು ವಿಚಾರನ ಅವಳು ಮುಂದೆ ಮಾತಾಡಿದ್ಲು ಅಂತಂದಿದ್ರೆ ಲೈಕ್ ದೆವ್ವ ಬಿಡಿಸ್ಬಿಟ್ಟಿರೋಳು ಅವರಿಬ್ಬರಿಗೂ ಸಹ. ಅಷ್ಟು ಮಾತಾಡ್ತಿದ್ಲು ರಕ್ಷಿತಾ ಶೆಟ್ಟಿ. ಹೌದು, ನನ್ನ ಜನ ನನ್ನನ್ನು ಉಳ್ಸೇ ಉಳಿಸ್ತಾರೆ, ನೀವು ಯಾರು ಅದನ್ನು ಕೇಳೋದಕ್ಕೆ ಅಂತ ಹೇಳಿ ತುಂಬ ರಗಡಾಗಿ ಉತ್ತರನ ಕೊಟ್ಟಿರೋಳು. ಬಟ್ ಇವರೆಲ್ಲ ಒಂಥರ ನಸ್ಗುನ್ನಿ ಆಟ ಆಡ್ತಿರೋಂಥವ್ರು, ತುಂಬ ಸೇಫ್ ಗೇಮ್ ಆಡ್ತಿರೋಂಥವ್ರು. ಅವಳ ಮುಂದೆ ಏನು ಮಾತಾಡೋದಿಲ್ಲ, ಅವಳು ಹಿಂದೆ ಮಾತಾಡ್ತಾರೆ. ಫಾರ್ ಎಕ್ಸಾಂಪಲ್ ಹೇಳ್ತೀನಿ ಕೇಳಿ, ಚೈತ್ರ ಶೆಟ್ಟಿ, ಚೈತ್ರ ಕುಂದಾಪುರ ಅವರು ಬೆಡ್ರೂಮಲ್ಲಿ ಹೇಳ್ತಾರೆ, ನೀನು ರಸಗುಲ್ಲ ಮಾಡ್ತೀನಿ ಅಂತ ಹೋಗಿ ಅದೇನೋ ಮಾಡಿದೆ, ತಿನ್ನೋಕ್ಕಾಗಿಲ್ಲ ಅದನ್ನು ಅಂತ ಹೇಳಿ ಚೈತ್ರ ಕುಂದಾಪುರ ಅವ್ರು ರಕ್ಷಿತಾ ಶೆಟ್ಟಿಗೆ ಹೇಳ್ತಾರೆ. ರಕ್ಷಿತಾ ಶೆಟ್ಟಿ ಹೇಳ್ತಾರೆ, ಅದು ರಸಗುಲ್ಲ ಅಲ್ಲ, ಆ ರೀತಿ ಮಾಡುವಂತಹ ರಸಗುಲ್ಲ ಅಲ್ಲ. ಲೈಕ್ ಚೈತ್ರ ಕುಂದಾಪುರ ಅವ್ರು ಹೇಳ್ತಾರೆ, ಹಾಲು ಓಡಿಸ್ಬೇಕು, ನಾದಬೇಕು, ಹಂಗೆಲ್ಲ ಮಾಡಬೇಕು ರಸಗುಲ್ಲನ ಅಂತ ಆ ರಸಗುಲ್ಲ ಮಾಡುವಂತಹ ಪ್ರೊಸೀಜರ್ನ ಹೇಳಕ್ಕೆ ಹೋಗ್ತಿರ್ತಾರೆ. ಬಟ್ ರಕ್ಷಿತಾ ಶೆಟ್ಟಿ ಹೇಳ್ತಾರೆ, ನಾನು ಆ ರೀತಿ ರಸಗುಲ್ಲನ ಮಾಡಿಲ್ಲ, ಫುಲ್ ಪ್ರೊಸೀಜರ್ಸ್ ಎಲ್ಲ 100 to 100% ಕರೆಕ್ಟಾಗಿ ಮಾಡಿ ಮಾಡ್ತಾರಲ್ಲ ಅಂತಹ ರಸಗುಲ್ಲನ ಮಾಡಿಲ್ಲ, ನಾನು ಫಟಾಫಟ್ ಮಾಡ್ತಾರಲ್ಲ ಅಂತಹ ರಸಗುಲ್ಲನ ನಾನು ಮಾಡಿರೋದು ಅಂತ ಹೇಳ್ತಾರೆ. ಆ್ಯಂಡ್ ಕ್ಯಾರೆಟ್ ಹಲ್ವ ಮಾಡ್ತೀನಿ ಅಂತ ಏನೋ ಹೇಳಕ್ಕೆ ಹೋಗ್ತಿರ್ತಾರೆ. ಬಟ್ ಅವಾಗ ಚೈತ್ರ ಕುಂದಾಪುರ ಅವರು ಈ ಮಾತನ್ನು ಹೇಳೋದು, ನೆನ್ನೆ ರಸಗುಲ್ಲ ಮಾಡ್ತೀನಿ ಅಂತ ಹೇಳಿ ಹೋಗ್ಬಿಟ್ಟು ಹಾಳು ಮಾಡಿದೆ, ಇವಾಗ ಕ್ಯಾರೆಟ್ ಹಲ್ವಾ ಮಾಡ್ತೀನಿ ಅಂತ ಹೇಳ್ತಿದ್ಯಾ, ಅದನ್ನು ಸಹ ಹಾಳು ಮಾಡಿಬಿಡ್ತೀಯ, ನಿನ್ನನ್ನು ಫಸ್ಟು ಕಿಚನ್ ಡಿಪಾರ್ಟ್ಮೆಂಟಿಂದ ತೆಗ್ದಾಕಬೇಕು ಅಂತ ಹೇಳ್ತಾರೆ. ಆ್ಯಂಡ್ ರಕ್ಷಿತಾ ಶೆಟ್ಟಿ ಅವರು ತುಂಬಾ ಕೋಪ ಮಾಡ್ಕೋತಾರೆ. ತುಂಬಾ ಕೋಪ ಮಾಡ್ಕೊಂಡು ಏನಕ್ಕೆ ತೆಗಿಬೇಕು ಕಿಚನ್ ಡಿಪಾರ್ಟ್ಮೆಂಟಿಂದ ನನ್ನ, ಯಾಕೆ ನಾನು ಕರೆಕ್ಟಾಗಿ ಅಡುಗೆ ಮಾಡ್ತಿಲ್ವಾ ಅಂತೆಲ್ಲ ಹೇಳಿ ಮಾತಾಡ್ತಾರೆ. ಆ್ಯಂಡ್ ಅದು ಹೇಗೆ ತೆಗಿತೀರೋ ತೆಗೀರಿ ನೋಡೋಣ, ನಾನಂತೂ ಕಿಚನ್ ಡಿಪಾರ್ಟ್ಮೆಂಟ್ ಬಿಟ್ಟು ಬರೋದಿಲ್ಲ, ನಾನು ನಿಮಗೆ ಚಾಲೆಂಜ್ ಮಾಡ್ತೀನಿ, ಬೇಕಾದ್ರೆ ನಾನು ಕಿಚನ್ ಡಿಪಾರ್ಟ್ಮೆಂಟ್ ಬಿಟ್ಟು ಬರೋದೇ ಇಲ್ಲ ಆಚೆ ಅಂತ ಹೇಳಿ ಹೇಳ್ತಾರೆ. ಕಿಚನ್ ಡಿಪಾರ್ಟ್ಮೆಂಟ್ ಕೊಟ್ಟೇ ಇಲ್ಲ ಅಂದರೆ ಕ್ಯಾಪ್ಟನ್ ಅವ್ರು ನೀನು ಹೇಗಮ್ಮ ಮಾಡ್ತೀಯಾ, ನಾನು ಜಸ್ಟ್ ರಘು ಅವ್ರಿಗೆ ಸೂರಜ್ ಅವ್ರಿಗೆ ಕೊಡ್ತೀನಿ ಅಷ್ಟೇ, ನೀನು ಕಿಚನ್ ಡಿಪಾರ್ಟ್ಮೆಂಟೇ ಕೊಡಲ್ಲ, ಅವಾಗ ಹೇಗೆ ಹೋಗ್ತೀಯಾ ಏನು ಮಾಡ್ತೀಯ ಅಂತ ಕೇಳಿದಾಗ ರಕ್ಷಿತಾ ಶೆಟ್ಟಿ ಅವ್ರು ಹೇಳ್ತಾರೆ, ನಾನು ನೈಟ್ ಟೈಮ್ಸ್ ಹೋಗ್ಬಿಟ್ಟು ನಂಗೆ ಏನು ಬೇಕೋ ಅದನ್ನು ನಾನು ಮಾಡ್ಕೋತೀನಿ ಅಂತಂತಾರೆ. ಅವಾಗ ಚೈತ್ರ ಕುಂದಾಪುರ ಅವ್ರು ಹೇಳ್ತಾರೆ, night time kitchen, night kitchen open ಮಾಡೋ ಹಾಗಿಲ್ಲ, ಇದನ್ನು ಸುದೀಪ್ ಸರೇ ಹೇಳಿದ್ದಾರೆ ಅಂತ ಹೇಳಿ ಸುದೀಪ್ ಅವ್ರ ಮೇಲೆ ಹೇಳೋದಕ್ಕೆ ಟ್ರೈ ಮಾಡ್ತಾರೆ. ಆವಾಗ ರಕ್ಷಿತಾ ಶೆಟ್ಟಿ ಅವ್ರು ಹೇಳ್ತಾರೆ, ಇಲ್ಲ ಸುದೀಪ್ ಸರ್ ಅವರು ಯಾವತ್ತೂ ಈ ಮಾತನ್ನು ಹೇಳಿಲ್ಲ, ನಮಗೇನು ಬೇಕೋ ನಾವು ಅದನ್ನು ಮಾಡ್ಕೋತೀರಿ, ಮಾಡಿಕೊಂಡು ನಮಗೇನು ಬೇಕೋ ಅದನ್ನು ತಿನ್ಕೊತೀನಿ, ನೀವು ಯಾರು ಅದನ್ನು ಕೇಳೋಕ್ಕೆ, ನಿಮ್ಗೆ ಇಷ್ಟ ಆದರೆ ತಿನ್ಬೋದು, ನೀವು ಇಷ್ಟ ಆಗಿಲ್ಲ ಅಂದರೆ ಬಿಡ್ಬೋದು ಅಂತ ಹೇಳ್ತಾರೆ. ನಿಜವಾಗ್ಲೂ ಆನ್ ಪಾಯಿಂಟ್ ಮಾತಾಡಿದ್ದಾಳೆ ಅಂತಲೇ ಹೇಳ್ಬೋದು ಅವರೇ. ಚೈತ್ರ ಕುಂದಾಪುರ ಅವ್ರಿಗೆ ರಕ್ಷಿತಾ ಶೆಟ್ಟಿ ಅವ್ರು ಮಾಡಿರುವಂತಹ ಅಡುಗೆ ಆಗಿರ್ಬೋದು ಅಥವಾ ಏನೇ ಒಂದು ಸ್ನ್ಯಾಕ್ಸ್ ಆಗಿರ್ಬೋದು, ತಿನ್ನಬೇಕು ಅಂತ ಅನ್ಸಿದ್ರೆ ತಿನ್ಕೋತಾರೆ, ತಿನ್ನಬಾರ್ದು ಅಂತ ಅನ್ಸಿದ್ರೆ ಅವ್ರು ತಿಂದಿರೋ ಬಿಡ್ಬೋದು. ಅದನ್ನ ಬಿಟ್ಟು ಇವಳು ಏನೋ ಮಾಡಿಕೊಂಡು ಇರೋದ್ರಲ್ಲಿ ಕಸದಲ್ಲಿ ರಸ ಅಂತ ಹೇಳ್ತಾರಲ್ಲ, ಆ ರೀತಿ ಇರೋದ್ರಲ್ಲಿ ಏನು ಬೇಕೋ ಅದನ್ನು ಮಾಡ್ಕೊಂಡು ತಿಂತಿರ್ಬೇಕಾದ್ರೆ ಇವ್ರು ಅದನ್ನು ಮಾಡಬೇಡ ಇದನ್ನು ಮಾಡಬೇಡ, ಲೈಕ್ ಉಳ್ದಿರೋದ್ರಲ್ಲಿ ಇರೋದ್ರಲ್ಲಿ ಯಾರಾದರೂ ಎತ್ಕೊಂಡು ತಿಂದಿದ್ದಾರೆ ಅಂತಂದರೆ, ಲೈಕ್ ಮನೆಗೆ ಬಂದಿರುವಂತಹ ಒಂದಷ್ಟು ದಿನಸಿ ಮೇನ್ ಐಟಮ್ಸಲ್ಲಿ ಮಾಡ್ಕೊಂಡು ತಿಂದಿದ್ದಾರೆ ಅಂತಂದರೆ ಖಂಡಿತ ಅಲ್ಲಿರೋರು ಯಾರೂ ಸಹ ರಕ್ಷಿತಾ ಶೆಟ್ಟಿನ ಬಿಡೋದಿಲ್ಲ. ಲೈಕ್ ಊಟಕ್ಕೆ ಇಲ್ಲ ನಿನಗೆ ಸ್ನ್ಯಾಕ್ಸಿಗೆ ಬೇಕಾ ಅಂತ ಹೇಳಿ ರಕ್ಷಿತಾ ಶೆಟ್ಟಿ ಅವ್ರನ್ನ ಖಂಡಿತವಾಗ್ಲೂ ಬಿಡೋದಿಲ್ಲ ಅಲ್ಲಿರೋರು ಯಾರನ್ನೂ ಸಹ. ಅಂಥದ್ರಲ್ಲಿ ರಕ್ಷಿತಾ ಶೆಟ್ಟಿ ಅವರು ಈ ರೀತಿ ಏನೋ ಉಳ್ದಿರೋದ್ರಲ್ಲಿ ಅವ್ರಿಗೇನು ಬೇಕೋ ಅದನ್ನು ಮಾಡಿಕೊಂಡು ಆ ಒಂದು ಕ್ರೇವಿಂಗ್ಸ್ನ ಕಡಿಮೆ ಮಾಡ್ಕೊಳ್ಳೋಣ ಅಂತ ಹೇಳಿ ಏನೋ ಒಂದು ಡಿಶನ್ನು ಮಾಡ್ಕೊಂಡು ತಿಂತಿದ್ದಾರೆ ಅಂತ ಅಂದಾಗ ಅದನ್ನು ಮಾಡಬೇಡ ಇದನ್ನು ಮಾಡಬೇಡ ಅಂತ ಹೇಳೋಕೆ ಹೋಗ್ತಾರೆ. ರಕ್ಷಿತಾ ಶೆಟ್ಟಿ ಅಂತ ಬಂದಾಗ ನಿಜವಾಗ್ಲೂ ಹ್ಯಾಟ್ಸ್ ಆಫ್ ಹೇಳಬೇಕು. ಯಾಕೆ ಅಂತಂದರೆ ಒಂದು ಕಿಚನ್ ಡಿಪಾರ್ಟ್ಮೆಂಟ್ ಅಂತ ಬಂದಾಗ ಕಿಚನ್ ಡಿಪಾರ್ಟ್ಮೆಂಟಲ್ಲಿ ತುಂಬ ಚೆನ್ನಾಗಿ ನಿಭಾಯಿಸಿದ್ದಾರೆ. ಕಿಚನ್ ಡಿಪಾರ್ಟ್ಮೆಂಟಲ್ಲಿ ಹೋಗಿ ಯಾರೇ ಬಿಗ್ ಬಾಸ್ ಮನೆಯಲ್ಲಿರುವಂಥ ಕಂಟೆಸ್ಟೆಂಟ್ಗಳು ಹೆಣ್ಮಕ್ಳು ಇವಾಗ ಯಾರ್ಯಾರು ಇದ್ದಾರೆ, ಯಾರೂ ಸಹ ಆ ರೀತಿ ಹೋಗಿ ಕಿಚನ್ ಡಿಪಾರ್ಟ್ಮೆಂಟ್ ಜವಾಬ್ದಾರಿನ ತಗೊಂಡು ಅಷ್ಟು ಜನಕ್ಕೂ ನಾನು ಮಾಡಾಕ್ತೀನಿ ಅಂತ ಹೇಳಿ ಆ ಧೈರ್ಯನ ತೊಗೊಂಡು ಮಾಡಾಕ್ತಿಲ್ಲ. ಬಟ್ ರಕ್ಷಿತಾ ಶೆಟ್ಟಿ ಅಲ್ಲಿರೋರು ಎಲ್ರಿಗಿಂತ ಚಿಕ್ಕೋಳು ಆದ್ರೂ ಸಹ ಆ ಒಂದು ಗಟ್ಸ್ ಇದೆ ರಕ್ಷಿತಾ ಶೆಟ್ಟಿಗೆ. ಆ ಒಂದು ಜವಾಬ್ದಾರಿನ ತಗೊಂಡು ನಾನು ಮಾಡಾಕ್ತೀನಿ ಅಂತ ಹೇಳಿ ಹೋಗಿ ಮಾಡಾಕ್ತಿದ್ದಾಳೆ. ಆ್ಯಂಡ್ ಅಫ್ಕೋರ್ಸ್ ಅವಳಿಗೆ ಹೆಲ್ಪಿಂಗ್ ಹ್ಯಾಂಡ್ಸ್ ಅನ್ನೋದು ಇದ್ದೇ ಇರುತ್ತೆ. ಹೆಲ್ಪಿಂಗ್ ಹ್ಯಾಂಡ್ಸ್ ಅನ್ನೋದು ಇದ್ರೂ ಸಹ ಕಿಚನ್ ಅಂತ ಬಂದಾಗ ಎಷ್ಟು ಕಷ್ಟ ಇರುತ್ತೆ, ಎಷ್ಟು ಕೆಲಸ ಇರುತ್ತೆ ಅಂತ ಹೇಳಿ ಆ ಕೆಲಸ ಮಾಡುವಂಥ ಹೆಣ್ಮಕ್ಳು ನಮಗೆ ಗೊತ್ತಿರುತ್ತೆ. ಮನೆಯಲ್ಲಿ ಯಾರಾದರೂ ಒಂದು ಐದಾರು ಜನ ಬಂದರು ಅಂತಂದರೆ ಅವ್ರಿಗೆ ಮಾಡೋಕ್ಕೆ ಎಷ್ಟು ಕಷ್ಟ ಆಗುತ್ತೆ, ಎಷ್ಟು ಪಾತ್ರೆಗಳು ಬೀಳುತ್ತೆ, ಎಷ್ಟು ಕ್ಲೀನಿಂಗ್ ಕೆಲಸ ಇರುತ್ತೆ, ಅದು ನಮಗೆ ಗೊತ್ತಿರುತ್ತೆ. ಸೊ ಇವಳು ಅದನ್ನೆಲ್ಲ ಸಹ ನಿಭಾಯಿಸ್ಕೊಂಡು ಅದು ಇಷ್ಟಪಟ್ಟು ಮಾಡ್ತಿದ್ದಾಳೆ, ಯಾವತ್ತೂ ಕೋಪ ಮಾಡ್ಕೊಂಡಿಲ್ಲ. ರಘು ಸರ್ ಆಗಿರ್ಬೋದು ಕೋಪ ಮಾಡ್ಕೊಂಡಿದ್ದಾರೆ, ಸೂರಜ್ ಅವರಾಗಿರ್ಬೋದು ಕೋಪ ಮಾಡ್ಕೊಂಡಿದ್ದಾರೆ, ಆ್ಯಂಡ್ ಅಶ್ವಿನಿ ಮೇಡಮ್ ಅವರಾಗಿರ್ಬೋದು ಕೋಪ ಮಾಡ್ಕೊಂಡಿದ್ದಾರೆ.
ಲೈಕ್ ನಾವು ಮಾಡಿ ಮಾಡಿ ಬೇಯಿಸಾಕ್ತೀವಿ, ನೀವು ತಿಂತೀರಾ ಅನ್ನೋ ರೀತಿ ಮಾತುಗಳೆಲ್ಲ ಒಂದಷ್ಟು ಜನ ಕಂಟೆಸ್ಟೆಂಟ್ಗಳು ಆಡಿದ್ದಾರೆ. ಬಟ್ ರಕ್ಷಿತಾ ಶೆಟ್ಟಿ ಯಾವತ್ತೂ ಆ ರೀತಿ ಮಾತಾಡಿಲ್ಲ. ಇನ್ನೂ ಇಷ್ಟಪಟ್ಟು ಹೋಗ್ತಾಳೆ. ನನಗೆ ಕಿಚನ್ ಡಿಪಾರ್ಟ್ಮೆಂಟ್ ಇಷ್ಟ, ಕಿಚನಲ್ಲಿ ಕೆಲಸ ಮಾಡೋದಕ್ಕೆ ಇಷ್ಟ, ನಾನು ಮಾಡ್ತಾ ಇರಬೇಕೇನಾದರೂ ಅಂತ ಹೇಳಿ ರಕ್ಷಿತಾ ಶೆಟ್ಟಿ ಇಷ್ಟಪಟ್ಟು ಹೋಗ್ತಿದ್ದಾಳೆ. ಇಷ್ಟಪಟ್ಟು ಹೋಗಿ ಇರೋದ್ರಲ್ಲಿ ಉಳ್ದಿರೋದ್ರಲ್ಲಿ ಅಲ್ಪ ಸ್ವಲ್ಪ ಏನೋ ಒಂಚೂರು ಕ್ರೇವಿಂಗ್ಸ್ ಕಡಿಮೆ ಮಾಡ್ಕೊಳ್ಳೋಣ ಅಂತ ಹೇಳಿ ಸೈಡ್ ಡಿಶ್ಗಳನ್ನ ಮಾಡಿ ತಿನ್ನೋಣ ಅಂತ ಹೇಳಿ ಎಲ್ರಿಗೂ ಸಹ ಮಾಡ್ಕೊಡ್ತಾಳೆ. ಎಲ್ರಿಗೂ ಅಂತಂದರೆ ಅವಳು ಮಾಡುವಂಥದ್ದನ್ನ ಯಾರು ತಿಂತಾರೋ ಅವ್ರು ಖಂಡಿತವಾಗ್ಲೂ ಅವಳು ಕೊಟ್ಟೇ ಕೊಡ್ತಾಳೆ. ಸೊ ಈ ರೀತಿ ಅವಳ ಆಟನ ಆಡ್ಕೊಂಡು ಹೋಗ್ತಿರ್ಬೇಕಾದ್ರೆ ಅವಳನ್ನ ಸ್ಟಾಪ್ ಮಾಡೋದಕ್ಕೆ ನೀವು ಯಾರು ಚೈತ್ರ ಕುಂದಾಪುರ ಅವರೇ? ನೀವು ಕಿಚನ್ ಡಿಪಾರ್ಟ್ಮೆಂಟಿಗೆ ಬರಬೇಡ ಅಂತ ಹೇಳೋದಾಗಿರ್ಬೋದು, ಅಥವಾ ಕಿಚನಲ್ಲಿ ನೀನು ಅದು ಮಾಡಬೇಡ ಇದು ಮಾಡಬೇಡ ಅಂತ ಹೇಳೋದಾಗಿರ್ಬೋದು, ನಿಮ್ಮ ಮನೆಯಿಂದ ದಿನಸಿ ಸಾಮಾನ ತಂದು ಕೊಡ್ತಿಲ್ಲ, ಅಥವಾ ಕಿಚನ್ ಬಿಗ್ ಬಾಸ್ ಮನೆಯಲ್ಲಿ ಕಿಚನ್ ಅನ್ನೋದು ನಿಮ್ಮ ಒಬ್ಬರ ಸ್ವತ್ತಲ್ಲ, ಅದು ಬಿಗ್ ಬಾಸ್ ಮನೆಯಲ್ಲಿ ಇರುವಂತಹ ಎಲ್ಲ ಕಂಟೆಸ್ಟೆಂಟ್ಗಳ ಸ್ವತ್ತು. ಅಫ್ಕೋರ್ಸ್ ಎಲ್ಲ ಕಂಟೆಸ್ಟೆಂಟ್ಗಳಿಗೂ ಸೇರಬೇಕಾದಂತಹ ದಿನಸಿ ಐಟಮಿಂದ ಅವಳೇನೋ ವೇಸ್ಟ್ ಮಾಡ್ತಿದ್ದಾಳೆ ತಗೊಂತು ಅಂತ ಹೇಳಿದ್ರೆ, ಲೈಕ್ ನೀವು ಆ ಮಾತನ್ನು ಹೇಳೋದ್ರಲ್ಲಿ ಒಂದು ಅರ್ಥ ಇದೆ. ನೀನು ಇದನ್ನು ಮಾಡ್ಕೊಂಡು ತಿಂತಿರೋದ್ರಿಂದ ಬೇರೆಯವ್ರಿಗೆ ಊಟ ಸಿಗ್ತಿಲ್ಲ ಅಂತ ಹೇಳಿದಾಗ ಅದರಲ್ಲಿ ಒಂದು ಅರ್ಥ ಇರುತ್ತೆ. ಅದನ್ನು ಬಿಟ್ಟು ನೀವು ಇದನ್ನು ಮಾಡಬೇಡ ಅದನ್ನು ಮಾಡಬೇಡ, ನೀನು ಇದು ಮಾಡಿದ್ರೆ ಹಾಗಾಯಿತು ಅದು ಮಾಡಿದ್ರೆ ಹಿಂಗಾಯಿತು ಅಂತಂದಾಗ ಅವಳಿಗೂ ಸಹ ಹರ್ಟ್ ಆಗುತ್ತೆ. ಅವಳಿಗೇನು ಬೇಕೋ ಅದನ್ನು ಮಾಡ್ಕೊಂಡು ತಿನ್ನಲಿ ಬಿಡಿ, ಐಟಮ್ಸ್ ಇದ್ದಾಗ ತಿನ್ನೋದ್ರಲ್ಲಿ ಏನು ತಪ್ಪಿದೆ, ತಿನ್ನಲಿ ಬಿಡಿ. ಒಟ್ನಲ್ಲಿ ರಕ್ಷಿತಾ ಶೆಟ್ಟಿ ತುಂಬ ಸ್ಟ್ರಾಂಗಾಗಿ ಹ್ಯಾಂಡಲ್ ಮಾಡಿದ್ಲು ಆ ಒಂದು ಸಿಚುಯೇಷನ್ನ. ಚೈತ್ರ ಕುಂದಾಪುರ ಅವ್ರಿಗೆ ಚಾಲೆಂಜ್ ಹಾಕಿದ್ಲು, ನೋಡಿ ಸರಿ ಆಯಿತು ಮಾಡಿ, ನನ್ನ ಕಿಚನಿಗೆ ಬರದೇ ಇರೋ ರೀತಿ ಮಾಡಿ ನೋಡೋಣ ಚಾಲೆಂಜ್ ನಿಮಗೆ ಅಂತ ಹೇಳಿ ಚಾಲೆಂಜ್ ಹಾಕಿದ್ರು ಚೈತ್ರ ಕುಂದಾಪುರ ಅವ್ರಿಗೆ. ಆ್ಯಂಡ್ ಆ ಒಂದು ಪಾಯಿಂಟ್ ನಂಗೆ ತುಂಬಾ ಇಷ್ಟ ಆಯಿತು. ಯಾಕಂದರೆ ಆ ಸಿಚುಯೇಷನ್ನ ತುಂಬ ಸ್ಟ್ರಾಂಗಾಗಿ ಹ್ಯಾಂಡಲ್ ಮಾಡಿದ್ಲಲ್ಲ ಚೈತ್ರ ಕುಂದಾಪುರ ಅವರು. ಲಾಸ್ಟ್ ಸೀಸನಲ್ಲಿ ಸಹ ಆಡ್ಕೊಂಡು ಬಂದಿರೋರು. ಆ್ಯಂಡ್ ಈ ಸೀಸನಲ್ಲಿ ಎಲ್ಲರ ಮೇಲೂ ಸಹ ಒಂಥರ ದಬ್ಬಾಳಿಕೆ ಮಾಡೋದಕ್ಕೆ ಟ್ರೈ ಮಾಡ್ತಿದ್ದಾರೆ. ನಿಮಗೇನು ಗೊತ್ತಾಗ್ತಿಲ್ಲ, ನಮಗೆ ಗೊತ್ತಿದೆ ಎಲ್ಲ, ನಾವು ಎಕ್ಸ್ಪೀರಿಯನ್ಸ್ ಆಗಿರೋರು, ನಮಗೆಲ್ಲ ಸಹ ಗೊತ್ತಿದೆ, ಸೊ ನಾವು ಹೇಳ್ದಂಗೆ ಕೇಳ್ಕೊಂಡು ಹೋಗ್ರಿ ಅಂತ ಹೇಳಿ ದಬ್ಬಾಳಿಕೆ ಮಾಡೋದಕ್ಕೆ ಶುರು ಮಾಡಿಬಿಟ್ಟಿದ್ದಾರೆ ಅಂತ ಹೇಳಿ ನಂಗೆ ಅನಿಸ್ತಿದೆ. ಆ್ಯಂಡ್ ರಕ್ಷಿತಾ ಶೆಟ್ಟಿ ಅದಕ್ಕೆಲ್ಲ ಬಗ್ಗುವಂತಹ ಮಗಳೇ ಅಲ್ಲ. ಯಾಕಂದರೆ ಅವಳು ಡೈರೆಕ್ಟಾಗಿ ಹೇಳಿದ್ಲು, ಕ್ಯಾಪ್ಟನ್ ಅಂದಿದ ತಕ್ಷಣ ಕ್ಯಾಪ್ಟನ್ ಮಾತನ್ನ ಎಲ್ಲನೂ ಸಹ ಕೇಳಬೇಕು ಅಂತ ಏನಿಲ್ಲ ಅಲ್ಲ, ಕ್ಯಾಪ್ಟನು ಸಹ ರಾಂಗ್ ಮಾಡ್ಬೋದಲ್ಲ, ಕೆಲವೊಂದು ಸರಿ ತಪ್ಪು ಮಾಡ್ಬೋದಲ್ಲ ಕ್ಯಾಪ್ಟನು ಸಹ ಅಂತ ಹೇಳಿ ಅವಳ ತಲೆನಲ್ಲಿ ಕೂರಿಸ್ಕೊಂಡಿದ್ದಾರೆ. ಆ್ಯಂಡ್ ಚೈತ್ರ ಕುಂದಾಪುರ ಅವರು ಒಂದು ಸ್ವಲ್ಪ ಭಯ ಹಚ್ತಿದ್ದಾರೆ, ಎಲ್ರಿಗೂ ಒಂದೇ ರೀತಿ ಅವ್ರು ನೋಡೋದಿಲ್ಲ ಅನ್ನೋದು ಸಹ ರಕ್ಷಿತಾ ಶೆಟ್ಟಿ ಅವ್ರಿಗೆ ಗೊತ್ತಾಗಿದೆ. ಸೊ ಅವಳು ಯಾವಾಗ ಯಾರಿಗೆ ಹೆಂಗೆ ಕೊಡಬೇಕು ಹಂಗೆ ಕೊಡ್ತಾ ಇರ್ತಾಳೆ. ಅದೇ ರೀತಿ ಚೈತ್ರ ಕುಂದಾಪುರ ಅವ್ರಿಗೂ ಸಹ ಸರಿಯಾಗಿ ಕೊಟ್ಲು ಅಂತಲೇ ಹೇಳ್ಬೋದು. ನೆನ್ನೆ ಈ ಎಪಿಸೋಡ್ ನೋಡಿದಾಗ ಚೈತ್ರ ಕುಂದಾಪುರ ಅವ್ರಿಗೆ ಈ ರೀತಿ ಸ್ಟ್ರಾಂಗ್ ಆಗಿ ರಕ್ಷಿತಾ ಅವ್ರು ಮಾತಾಡಿದ್ದು ನಿಮಗೆಲ್ಲ ಏನು ಅನಿಸ್ತು ಅನ್ನೋದನ್ನು ಕಮೆಂಟ್ ಸೆಕ್ಷನಲ್ಲಿ ತಿಳಿಸಿ ಅಂತ ಹೇಳ್ದೆ ಇವತ್ತಿನ ವೀಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಯಾರಿಗೆಲ್ಲ ವಿಡಿಯೋ ಇಷ್ಟ ಆಗಿದೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಹಾಗೆ ಯಾರೆಲ್ಲ ಇನ್ನೂ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ದಿರೋ ವಿಡಿಯೋನ ನೋಡಿದ್ರು ಪ್ಲೀಸ್ ಬೇಗ ಬೇಗ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you so much. Love you all. Take care. Bye bye.